ನಮಸ್ಕಾರ, ನ್ಯೂಸ್ ಅಟ್ 11 AM ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಒಂದೇ ತಿಂಗಳಿಗೆ ಮುರಿದು ಬಿದ್ದಿದೆ ಮದುವೆ. ಫಸ್ಟ್ ನೈಟ್ ದಿನನೇ ಕುಡಿದು ಬಂದು ಗಂಡ ಗಲಾಟೆಯನ್ನ ಮಾಡಿದ್ದಂತೆ, ಪತ್ನಿಯ ಮೇಲೆ ಹಲ್ಲೆಯನ್ನ ಮಾಡಿದ್ದಾನೆ ಪತಿ ಭರತ್. ಆತನನ್ನ ಪೊಲೀಸರು ಬಂಧಿಸಿದ್ದಾರೆ. ಮದುವೆಯಾದ ಕರೆಕ್ಟ್ ಆಗಿ ಒಂದು ತಿಂಗಳಿಗೆ ಈ ಒಂದು ಮದುವೆ ಕಟ್ಟಾಗಿ ಬಿದ್ದಿರುವಂತದ್ದು, ಆ ಸಂಬಂಧ ಅಲ್ಲೇ ಎಂಡಾಗೋಗಿದೆ. ಬೆಂಗಳೂರಿನ HAL ಪೊಲೀಸರಿಂದ ಭರತ್ನನ್ನ ಬಂಧಿಸಲಾಗಿದೆ. ತಿಂಗಳ ಹಿಂದಷ್ಟೇ ಶ್ರಾವಣಿಯನ್ನ ಮದುವೆ ಆಗಿದ್ದ ಭರತ್ ಫಸ್ಟ್ ನೈಟ್ ವೇಳೆ ಕುಡಿದು ಬಂದಿದ್ದಾಗಿ ಆರೋಪವನ್ನ ಮಾಡಲಾಗಿದೆ. ಕುಡಿದ ಗಂಡನ ಜೊತೆ ಇರ್ಲಿಕ್ಕೆ ನಿರಾಕರಿಸಿದ್ದಾಳೆ ಶ್ರಾವಣಿ. ಭರತ್ ಪೋಷಕರಿಂದ ಶ್ರಾವಣಿ ಮೇಲೆ ಹಲ್ಲೆಯನ್ನ ಮಾಡಲಾಗಿರುವಂತ ಆರೋಪ ಕೂಡ ಕೇಳಿ ಬಂದಿದೆ. ಮಾಟ ಮಂತ್ರ ಮಾಡಿ ಚಿತ್ರಹಿಂಸೆ ಮಾಡಿದಂತ ಆರೋಪ ಕೂಡ ಇರುವಂತದ್ದು. ಈ ರೀತಿಯಾಗಿ ಸಾಕಷ್ಟು ಆರೋಪಗಳನ್ನ ಮಾಡ್ಲಾಗ್ತಾ ಇದೆ ಗಂಡನ ಮೇಲೆ. ಆಕೆಯ ಹೆಂಡತಿ ಆರೋಪವನ್ನ ಮಾಡಿರುವಂತದ್ದು. ಭರತ್ಗೆ ಈ ಹಿಂದೆನೆ ಮದುವೆ ಕೂಡ ಆಗಿತ್ತಂತೆ. HAL ಪೊಲೀಸರಿಂದ ಭರತ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಅಕ್ಟೋಬರ್ 29ಕ್ಕೆ ಮದುವೆ ಆಗಿದೆ. ನವೆಂಬರ್ 29ಕ್ಕೆ ಬ್ರೇಕಪ್ ಆಗಿದೆ ಆ ಸಂಬಂಧ. ಮದುವೆಯಾದ ಒಂದು ತಿಂಗಳಿಗೆ ಕರೆಕ್ಟ್ ಆಗಿ ಇಲ್ಲಿ ಆ ಒಂದು ಸಂಬಂಧನವೇ ಕಡಿದು ಬಿದ್ದಿರುವಂತದ್ದು. ಅದು ಫಸ್ಟ್ ನೈಟ್ ದಿನ ಕುಡ್ಕೊಂಡ್ ಬಂದಿದ್ದಂತೆ. ಇದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಹೆಂಡತಿ ಆತನ ಜೊತೆ ಇರ್ಲಿಕ್ಕೆ ನಿರಾಕರಿಸಿರುವಂಥದ್ದು. ಅದಾದ್ಮೇಲೆ ಮಾಟ ಮಂತ್ರವನ್ನ ಮಾಡಿ ಚಿತ್ರಹಿಂಸೆಯನ್ನ ಕೂಡ ನೀಡಲಾಗಿದೆಯಂತೆ ಶ್ರಾವಣಿ ಎಂಬ ಮಹಿಳೆಗೆ. ಅದಾದ್ಮೇಲೆ ಅದರ ಜೊತೆಗೆ ಈತನಿಗೆ ಅದಕ್ಕೂ ಮುಂಚೆನೆ ಒಂದು ಮದುವೆ ಕೂಡ ಆಗಿತ್ತು ಅನ್ನುವ ಆರೋಪ ಕೂಡ ಕೇಳಿ ಬಂದಿದೆ. ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಆತನನ್ನ ಬಂಧಿಸಲಾಗಿದೆ. ಭರತ್ ಎಂಬ ಆತನನ್ನ ಪೊಲೀಸರು ಬಂಧಿಸಿದ್ದಾರೆ. ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಏನಾಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಮದುವೆ ಆಗಿ ಜಸ್ಟ್ ಒಂದು ತಿಂಗಳಾಗಿತ್ತು ಅಷ್ಟೇ ಇವರಿಬ್ಬರ ಮದುವೆ ಆಗಿ. ಆದ್ರೆ ಈಕೆಗೆ ಆತನಿಗೆ ಅದಕ್ಕೂ ಮುಂಚೆ ಮದುವೆ ಆಗಿತ್ತು, ಅದ್ಯಾವುದ್ರ ಬಗ್ಗೆನೂ ಕೂಡ ಮಾಹಿತಿ ಇರ್ಲಿಲ್ವಂತೆ. ಅಂದ್ರೆ ಅದು ನಿಜನೋ ಸುಳ್ಳೋ ಏನು ಎತ್ತ ಅನ್ನೋದ್ರ ಬಗ್ಗೆನೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಂಜು, ಈ ಪ್ರಕರಣದ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನ್ ಲಭ್ಯವಾಗ್ತದೆ?
ಪೃಥ್ವಿ, ಭರತ್ ಎಂಬುವಂತ ಈ ಒಂದು ಉದ್ಯಮಿ ಈತ ಅಕ್ಟೋಬರ್ ತಿಂಗಳಲ್ಲಿ ಒಂದು ಮದುವೆ ಆಗಿರ್ತಾನೆ. ಅಂದ್ರೆ ಶ್ರಾವಣಿ ಎಂಬಾಕೆಯನ್ನ ಮದುವೆ ಆಗಿದ್ದಂತ ಈತ ಏನು ಮೊದಲನೇ ರಾತ್ರಿಯಲ್ಲಿ ಕುಡಿತದ ಒಂದು ಚಟ ಇರುತ್ತೆ. ಅದೇ ಒಂದು ಕುಡಿತದ ಹಿನ್ನೆಲೆಯಲ್ಲಿ ಇಬ್ಬರ ನಡುವೆ ಕೂಡ ಅಷ್ಟೇ ಏನು ಮದುವೆ ಆದ ಮರುದಿನವೇ ಜಗಳ ಕೂಡ ಆಗಿರುತ್ತೆ. ಈ ಜಗಳ ಆದಂತಹ ಹಿನ್ನೆಲೆಯಲ್ಲಿ ಶ್ರಾವಣಿ ಏನು ತನ್ನ ಕುಟುಂಬಸ್ಥರಿಗೂ ಕೂಡ ಅಷ್ಟೇ ಈ ಒಂದು ವಿಚಾರನ ಹೇಳ್ತಾಳೆ. ಅಂದ್ರೆ ಈತ ಮದುವೆ ಆದಂತಹ ಮರುದಿನವೇ ಕುಡ್ಕೊಂಡ್ ಬಂದು ಗಲಾಟೆಯನ್ನ ಮಾಡಿದ್ದಷ್ಟೇ ಅಲ್ಲದೆ ನನ್ನ ಮೇಲೆ ಹಲ್ಲೆ ಮಾಡೋದು ಕೂಡ ಯತ್ನ ಮಾಡ್ದ ಅನ್ನುವಂತ ಒಂದು ಮಾತನ್ನು ಕೂಡ ಅಷ್ಟೇ ಆಕೆಯ ಕುಟುಂಬಸ್ಥರಿಗೆ ಆಕೆ ಹೇಳಿರ್ತಾಳೆ. ಇದಾದಂತಹ ಬಳಿಕ ಒಂದು ವಾರದ ಕಾಲ ಇದೇ ರೀತಿಯಾಗಿ ಆತ ಮುಂದುವರಿಸಿದ ಹಿನ್ನೆಲೆಯಲ್ಲಿ ಆ ಇಬ್ಬರ ಕುಟುಂಬಸ್ಥರು ಕೂಡ ಅಷ್ಟೇ ಕೂತು ಮಾತನಾಡುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಈ ಒಂದು ಮಾತನಾಡಿದಂತ ಆದಂತಹ ಬಳಿಕ ಮತ್ತೆ ಆತ ತನ್ನ ಒಂದು ತಂದೆ ತಾಯಿಯ ಜೊತೆಗೂಡಿಯೂ ಕೂಡ ಅಷ್ಟೇ ಆಕೆಯ ಮೇಲೆ ಹಲ್ಲೆ ನಡೆಸೋದಕ್ಕೆ ಪ್ರತಿದಿನ ಕೂಡ ಮುಂದಾಗ್ತಾನೆ. ಕೇವಲ ಒಂದು ತಿಂಗಳಾಯ್ತಷ್ಟೇ. ಅಂದ್ರೆ ನವೆಂಬರ್ 29ನೇ ತಾರೀಕಿನಂದು ಈಕೆ ಅದೇ HAL police station ಹೋಗಿ ಒಂದು ತನ್ನ ಪತಿಯ ವಿರುದ್ಧ.
ಕೆ ಮಂಜು, ಮಾತನಾಡಿಸ್ತೀನಿ ನಿಮ್ನ. ಈಗ ನಮ್ಮ ಜೊತೆ ರಾಜೇಶ್, ಈ ಶ್ರಾವಣಿ ಅವರ ಸಂಬಂಧಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ರಾಜೇಶ್.
ನಮಸ್ಕಾರ ಸರ್.
ಏನೇನಾಗಿದ್ದು ಈ ಪ್ರಕರಣದಲ್ಲಿ? ಅವ್ರಿಗೆ ಮದ್ವೆ ಆಗಿತ್ತು ಅಂತನೂ ಕೂಡ ಆರೋಪ ಬರ್ತಿದೆ, ಅದ್ರ ಬಗ್ಗೆ ಗೊತ್ತಿರ್ಲಿಲ್ವಾ ನಿಮ್ಗೆ ಯಾರಿಗೂ?
ನಮಗೆ ಗೊತ್ತಿರ್ಲಿಲ್ಲ ಸರ್, ಅವನಿಗೆ ಮದುವೆ ಆಗಿದೆ ಅಂತೇಳಿ ನಮಗೆ ಗೊತ್ತಿರ್ಲಿಲ್ಲ. ಅವನು ಕೇಳಿದಾಗೆಲ್ಲ ಮದುವೆ ಮಾಡಿಕೊಟ್ಟು ಅವನಿಗೆ ಮರ್ಸಿಡಿಸ್ ಬೆನ್ಸ್ ಕಾರ್ ಇಸ್ಕೊಟ್ಟಿದ್ವಿ. 5 KG car 98 lakhs 350D ಕೊಡ್ತಿರೋದು.
Mercedes Benz car. ಹ್ಮ್ ಹ್ಮ್ ಹ್ಮ್
5 KG ಚಿನ್ನ ಇಟ್ಟಿದ್ವಿ.
ಓ
ಇದೆಲ್ಲ ಒಡವೆ ತಗೊಂಬ ಅಂತ ಹೇಳಿ ಒಡೆದು ಟಾರ್ಚರ್ ಮಾಡಿ ಇಷ್ಟೆಲ್ಲ ಮಾಡಿದ್ದಾನೆ ಸರ್.
ಹ್ಮ್ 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 ಅಲ್ಲ, ಇಷ್ಟು ದೊಡ್ಡ ಮಟ್ಟದಲ್ಲೇ ಮದ್ವೆಯನ್ನ ಮಾಡಿದ್ದೀರಾ. ಮರ್ಸಿಡಸ್ ಬೆನ್ಸ್ ಕಾರು, 5 kg ಚಿನ್ನ ಅಂದ್ರೆ ಎಷ್ಟು ಲಕ್ಷ ಆಗೋಯ್ತ್ರಿ ಅದು.
ಹೌದು ಸರ್.
ಅದ್ರ ಜೊತೆಗೆ ಜೋರಾಗಿ ಮದ್ವೆ ಮಾಡ್ಕೊಟ್ಟಿದ್ದಾರೆ.
ಹಾಂ, ಮದುವೆ ಮಾಡಿಕೊಟ್ಟಿದ್ವಿ.
ಇಷ್ಟೆಲ್ಲ ಕೊಟ್ಮೇಲೆ ಇನ್ನೂ ಜೋರಾಗಿ ಮದ್ವೆ ಮಾಡ್ಕೊಟ್ ಆ ಹುಡುಗನ ಬಗ್ಗೆನೇ ವಿಚಾರಿಸಿಲ್ಲ ಅಂದ್ರೆ ಏನ್ ಸರ್?
ಹೌದು ಸರ್. ಸರ್ ಅಲ್ಲಲ್ಲ ಸರ್, ಇದು ಕೊರೋನಾ ಇರೋದ್ರಿಂದ ನಾವು ಹೆಚ್ಚಿಗೆ ವಿಚಾರಣೆ ಮಾಡಕ್ ಆಗ್ಲಿಲ್ಲ ಅವ್ರು ಅವನ ಬಗ್ಗೆ. ಅವ್ರ ಕಡೆಯವರೆಲ್ಲ ಇಲ್ಲ ನಮ್ಮ ಹುಡುಗ ಒಳ್ಳೆಯವನು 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 ಅಂತೇಳಿ ಹುಡುಗಿ ಅವ್ರ ಮಾವನ್
ಹ್ಮ್ ಹ್ಮ್ ನಿಮ್ಗೆ ಯಾರು ತೋರ್ಸಿದ್? ಗಂಡ ಯಾರು ತೋರ್ಸಿದ್? ನಿಮ್ ದೂರದ ಸಂಬಂಧಿನ ಅಥವಾ ಏನು?
ಬ್ರೋಕರ್ ಸರ್. ಇಲ್ಲ ಇಲ್ಲ, broker sir, broker through broker ಬಂದಿದ್ದು.
broker.
ಹೌದು ಸರ್.
ನಿಮ್ಮೂರು ಯಾವುದು?
ನಮ್ದು ಬೆಂಗಳೂರೇ ಸರ್, ಕೋರಮಂಗಲ.
ಬೆಂಗಳೂರು. ಅವಂದು ಬೆಂಗಳೂರೇ.
ಅವನದು ಬೆಂಗಳೂರೇ.
ಎಲ್ಲಿ ಮದ್ವೆ ಮಾಡ್ಕೊಟ್ಟಿದ್ ನೀವು?
ಮದುವೆ ಮಾಡಿಕೊಟ್ಟಿದ್ದು ಸರ್ಜಾಪುರ ರೋಡಲ್ಲಿ ಒಂದು ಹೊಸದಾಗಿ ಒಂದು ಇದಾಗಿದೆ ಸರ್.
ಹ್ಮ್ ಹ್ಮ್ ಎಷ್ಟು ವರ್ಷ ಅವನಿಗೆ?
ಸರ್ ಅವನಿಗೆ 28 ವರ್ಷ ಅಂತಾರೆ ಸರ್.
28 ವರ್ಷ.
ಹೌದು ಸರ್.
ಅವನ ಮೊದಲ ಪತ್ನಿ ಏನ್ ಮಾಡ್ತಿದ್ಲು? ಅವಳು ಇದ್ದೋಳೋ ಇಲ್ವೋ ಏನಿದೆ ಅದ್ರ ಬಗ್ಗೆ ಏನ್ ಮಾಹಿತಿ ಇದೆ ನಿಮ್ಗೆ?
ಅದ್ರ ಬಗ್ಗೆ ಅವನೇ ಸರ್, ಈಗ ಅವನೇ ಡಿಸ್ಕ್ಲೋಸ್ ಮಾಡಿರೋದು, ನನಗೆ ಮದುವೆ ಆಗಿದೆ ಅಂತೇಳಿ. ಅವ್ರ ಸಂಬಂಧಿಕರನ್ನ ಎಲ್ಲರೂ ವಿಚಾರಿಸಿದ್ರೆ ಹೌದು ಅವನಿಗೆ ಮದುವೆ ಆಗಿದೆ ಅಂತಾನೆ ಹೇಳ್ತಾನೆ ಈಗ.
ನಿಮ್ಮ ಹುಡುಗಿಗೆ ಮದ್ವೆ ಆಗುವಂತ ಸಂದರ್ಭದಲ್ಲಿ ಅವ್ರ ಸಂಬಂಧಿಕರು ಯಾರು ಕೂಡ ಇದ್ರ ಬಗ್ಗೆ ಮಾಹಿತಿ ಹೇಳಿರ್ಲಿಲ್ಲ, ಕರ್ದೇ ಇರ್ಲಿಲ್ವಾ ಅವ್ರ ಸಂಬಂಧಿಕರನ್ನ?
ಇಲ್ಲ ಸರ್, ಇಲ್ಲ ಸರ್, ಯಾರು ಹೇಳಿಲ್ಲ ನಮಗೆ. ಇಲ್ಲ ಸರ್, ಯಾರನ್ನೂ ಕರೆದಿಲ್ಲ. ಅವರು ಮಗ ಮತ್ತೆ ಅವರ ಅಪ್ಪ ಅಮ್ಮ ಮೂರೇ ಜನ ಬಂದಿದ್ದು.
ಓ, ಒಳ್ಳೆ ಚಾನ್ಸ್ ಆಯ್ತಲ್ಲ ಕೊರೋನಾದಲ್ಲಿ ಇಂಥವನ್ನು ಆರಾಮಾಗಿ ಯಾಮಾರಿಸ್ಬೋದು ಅಂತ ಇದೊಂದು ಬೆಸ್ಟ್ ಎಕ್ಸಾಂಪಲ್.
ಹೌದು ಸರ್.
ಕೊರೋನಾ ಟೈಮಲ್ಲಿ ಹೆಂಗಿದ್ರು ಜನ ಸೇರ್ಸಂಗಿಲ್ಲ, ಅದೊಂದು ರೀಸನ್ ಹೇಳ್ಬಿಡ್ಬೋದು.
ಹಾಂ ಹಾಂ, ಅದೊಂದು ರೀಸನ್ನಿಂದ ಇದು ಮಾಡಿದ್ದಾನೆ ಸರ್ ಅವನು.
ಹ್ಮ್ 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 ಅಂದ್ರೆ ಮದ್ವೆ ಮಾಡ್ಕೊಟ್ಟು ನೀವು ಎಷ್ಟು ದಿನಕ್ಕೆ ಅವ್ರ ಮನೆ ಕಳ್ಸಿದ್ದು?
ಸರ್ ಮದುವೆ ಆದಮೇಲೆ ಫಸ್ಟ್ ದಿನ ಮೊದಲನೇ ರಾತ್ರಿ ನಮ್ಮ ಮನೆಯಲ್ಲಿ ಅರೇಂಜ್ ಮಾಡಿದ್ವಿ.
ಹ್ಮ್
ಅವಾಗ ಹುಡುಗಿ ಹೇಳಿದ್ಲು ಅವನು ಸರಿ ಇಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಅವನು ಅವ್ನ ಲಗೇಜ್ ಸಮೇತ ಅವನು ಡ್ರಿಂಕ್ಸ್ ತಗೊಂಬಂದಿದ್ದಾನೆ ಸರ್. ಅವನು ಡ್ರಿಂಕ್ಸ್ ತಗೊಂಬಂದು ಡ್ರಿಂಕ್ಸ್ ಮಾಡಿದ್ದಾನೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಸೆಕೆಂಡ್ ಡೇ ಅವ್ರ ಮನೆಗೆ ಕಳಿಸಿದ್ವಿ.
ಹ್ಮ್ ಹ್ಮ್
ಅವ್ರ ಮನೆಗೆ ಕಳಿಸಿದ್ಮೇಲೆ ಅವನು ರಾತ್ರಿ ಎಲ್ಲ ಕುಡಿದು ಪಾರ್ಟಿ ಮಾಡಿ
ಅಂದರೆ ಅಕ್ಟೋಬರ್ 29ಕ್ಕೆ ಮದುವೆ ಆಗಿತ್ತಲ್ವಾ?
29ಕ್ಕೆ ಮದುವೆ ಆಗಿದ್ದು, 29 ನಮ್ಮ ಮನೇಲಿ ಇದ್ರು. 30ನೇ ತಾರೀಕು ಹೋದವ್ರು ಮತ್ತೆ ನಮ್ಮ ಮನೆಗೆ ಬರಲೇ ಇಲ್ಲ ಸರ್. ಅವರು
30ನೇ ತಾರೀಕೆ ಗಂಡನ ಮನೆಗೆ ಕರ್ಕೊಂಡು ಹೋಗಿದ್ರಾ?
ಗಂಡಿನ ಮನೆ ಕಳಿಸಿದ್ವಿ ನಾವು.
ಹ್ಮ್ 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 ಮನೆ ತುಂಬ್ಸಕ್ಕೆ.
ಅದಾದ್ಮೇಲೆ ಅವ್ರು ನಮ್ಮ ಮನೆ ಕಳಿಸ್ತೇ ಇಲ್ಲ ಅವರು.
ಹಾಂ, ಮನೆ ತುಂಬ್ಸಕ್ಕೆ ಕಳಿಸಿದವ್ರು ಮತ್ತೆ ವಾಪಸ್ ಕರ್ಕೊಂಡೇ ಬಂದಿಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ, ಬಂದಿಲ್ಲ.
ಹಾಂ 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 ಹಾಂ.
ಅವನು ಏನೋ ಒಂದು ಕಾರಣ ಹೇಳಿ ಹೇಳಿ ಇದು ಮಾಡ್ತಾ ಇದ್ದ, ಅವ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದ.
ಹ್ಮ್
ಆಮೇಲೆ ನಮಗೆ ಒಂದು ಸ್ವಲ್ಪ ಇದಾಗಿ
ಹ್ಮ್
ಈ ತಿಂಗಳ 19ನೇ ತಾರೀಕು ನಾವು ಅವ್ರ ಮನೆಗೆ ಹೋಗಿ ನೋಡಿದಾಗ ಅವ್ರ ಅಕ್ಕನ ಮುಂದೆನೇ ಅವನು ಹೊಡಿತಾ ಇರ್ಬೇಕಾದ್ರೆ ರೆಡ್ ಹ್ಯಾಂಡಾಗಿ ಅವ್ರ ಅಕ್ಕನೇ ನೋಡಿದಾರೆ ಸರ್.
ಹ್ಮ್ ಹ್ಮ್
ಆ ಹುಡುಗಿ ಅವ್ರ ಅಕ್ಕನೇ.
ಓಕೆ ಓಕೆ. ಹಾಂ ಹಾಂ ಹಾಂ.
ಅಂದ್ರೆ ನಾವು ಅರ್ಜೆಂಟ್ ಮಾಡೋದಕ್ಕೆ ಕಾರಣ ಏನಂದ್ರೆ ಅವ್ರ ತಾಯಿ ತೀರೋಗಿದ್ರು ಡಿಸೆಂಬರ್ 9ನೇ ತಾರೀಕು ಲಾಸ್ಟ್ ಇಯರ್ ತೀರೋಗಿದ್ರು ಅವರು.
ಹ್ಮ್ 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 ಒಂದು ವರ್ಷದೊಳಗೆ ಮದುವೆ ಮಾಡಬೇಕು.
ಒಂದು ವರ್ಷದ ಒಳಗಡೆ ಮದುವೆ ಮಾಡ್ಬೇಕು ಅಂತೇಳಿ ಅನ್ನೋ ಗುರಿ ಹಿರಿಯರು ಹೇಳಿರೋದ್ರಿಂದ ನಾವು ಒಂದು ವರ್ಷದಲ್ಲಿ ಮಾಡ್ಬಿಡ್ಬೇಕು ಅಂತೇಳಿ ನಾವು ಸ್ವಲ್ಪ ಆತರ ಪಟ್ಟು
ಹಾಂ, ಓಕೆ. ಹ್ಮ್ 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 ಎಂಗೇಜ್ಮೆಂಟ್ ಏನಾದರೂ ಆಗಿತ್ತಾ? ಎಂಗೇಜ್ಮೆಂಟ್ ಯಾವಾಗ ಆಗಿದ್ದು?
ಆಗಿತ್ತು ಸರ್, ಆಗಿತ್ತು ಆಗಸ್ಟಲ್ಲಿ ಸರ್.
ಯಾವಾಗ ಆಗಿದ್ದದು? ಆಗಸ್ಟಲ್ಲಿ. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 2 ತಿಂಗಳಲ್ಲಿ ಮದುವೆ ಆಯಿತು.
ಹೌದು, 2 ತಿಂಗಳು ಮದುವೆ ಆಗಿದ್ದು
ಹೇಗಿದ್ದ ಆತನ ಬಿಹೇವಿಯರ್ ಹೇಗಿತ್ತು 2 ತಿಂಗಳಲ್ಲಿ?
ಸರ್. ಅವನು ತುಂಬಾನೇ ಒಳ್ಳೆಯವನಾಗಿದ್ದ, ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡ್ದ ಸರ್. ಅವನು
ಹ್ಮ್ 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 ಒಳ್ಳೆ ಆ್ಯಕ್ಟಿಂಗ್ ಮಾಡಿದ ನಂಗಾದ್ರೆ.
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಾನೆ.
ಹಾಂ
ಅವನ್ ಮದುವೆ ಆಗೋದಕ್ಕೆ ಕಾರಣ ಏನಂದ್ರೆ ಇವರು 3 ಜನ ಬರೀ ಹೆಣ್ಮಕ್ಳು ಅಷ್ಟೇ ಇರೋದು.
ಹಾಂ. ಹ್ಮ್ ಹ್ಮ್ ಹ್ಮ್
ಇವ್ರದ್ದು ಒಳ್ಳೆ ವೆಲ್ ಸೆಟಲ್ಡ್ ಫ್ಯಾಮಿಲಿ ಇವರು.
ಹ್ಮ್ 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 ಆಸ್ತಿ ಸಿಗುತ್ತೆ.
ಆಸ್ತಿ ಸಿಗುತ್ತೆ ಅಂತ ಹೇಳಿ ನಿಮ್ಮಪ್ಪ ನಿಮ್ಮ ತಾಯಿ ಸತ್ತೋಗಿದಾರಲ್ಲ, ನಿಮ್ಮಪ್ಪ ಏನಕ್ಕೆ ಇರ್ಬೇಕು, ನಿಮ್ಮಪ್ಪನ ಸತ್ತೋಗ್ಲಿ ಬಿಡು, ಆಸ್ತಿ ಬರ್ಸ್ಕೊಂಬಾ,
ಹ್ಮ್ ಹ್ಮ್ ಹಾಂ ಹಾಂ. ಹ್ಮ್ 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 ಇವ್ರು ಎಷ್ಟನೇ ಮಗಳು?
ಇಷ್ಟೆಲ್ಲ ಮಾಡಿದಾನೆ ಸರ್. ಲಾಸ್ಟ್ ಮಗಳು ಸರ್ ಇವಳು, ಮೂರನೇ ಮಗಳು.
ಮೂರನೇವರು. ಓ, ಅಂದರೆ ಉಳ್ದಿದ್ದೆಲ್ಲ ಆರಾಮಾಗಿ ನಾವೇ ಬರ್ಸ್ಕೊಂಡ್ಬಿಡ್ಬೋದು ಅಂತ ಒಂದು ಲೆಕ್ಕಾಚಾರ.
ಹೌದು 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 ಸರ್, ಹೌದು,
ಇಬ್ರದ್ದು ಹೆಂಗಿದ್ರು ಮದುವೆ ಆಗಿದೆ. ಕೊನೆಯವ್ರು ಇವರು, ನಾವೇ ಬರ್ಸ್ಕೊಂಡ್ಬಿಡ್ಬೋದು ಅಂತ.
ಕೊನೆಯವರು ಇವರು. ಹೌದು ಸರ್.
ಯಾವಾಗ ಇವರು ಇನ್ಫಾರ್ಮ್ ಮಾಡಿದ್ದು ಯಾವಾಗ ಹುಡುಗಿ ಶ್ರಾವಣಿ?
ಸರ್ ನಾವು ಆ ಹುಡುಗಿಗೆ ಫೋನು ಸಹ ಕೊಟ್ಟಿರ್ಲಿಲ್ಲ.
ಓ,
ಆ ಹುಡುಗಿ ಲಾ ಸ್ಟೂಡೆಂಟ್, ಆ ಹುಡುಗಿ
ಹಾಂ ಹಾಂ.
ಅನ್ಎಜುಕೇಟೆಡ್ ಏನಲ್ಲ, ಲಾ ಸ್ಟೂಡೆಂಟ್ ಹುಡುಗಿ.
ಅದೇ ಲಾಸ್ಟ್ ಸ್ಟೂಡೆಂಟ್ ಅಂದರೆ ಅಲ್ಲೇ ಪ್ರತಿಭಟಿಸ್ತಾರೆ ಅವ್ರಿಗೆ ಅನ್ಯಾಯ ಆದಾಗ. ಹ್ಮ್ ಹ್ಮ್ ಅವ್ರು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು ಯಾವಾಗ ಅಂದರೆ ಮನೆಯವ್ರಿಗೆ?
ನಮಗೆ ಇನ್ಫಾರ್ಮ್ ಸರ್, ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ ಸರ್.
ಹಾಂ
ನಾವು ಕ್ಯಾಶುಯಲ್ ಆಗಿ ನೋಡಕ್ ಹೋದಾಗ ಇಷ್ಟೆಲ್ಲ ಸೀನು ನಡೀತಾ ಇತ್ತು.
ಹಾಂ ಹಾಂ. ಅಂದರೆ ಮೋಸ್ಟ್ ಪ್ರಾಬಬ್ಲಿ ಅವ್ರಿಗೆ ಫೋನನ್ನು ಕೂಡ ಕೊಡ್ದಲ್ಲೇ ಇವರು ಆಟ ಆಡ್ಸಿರೋದು.
ಕೊಡದೆ ಹೌದೌದು.
ಹಾಂ ಹಾಂ ಹಾಂ. ಅವರೇ ಕೂಡ ಹಾಕಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ.
ಫೋನ್ ಸರ್, ನಾವು ಫೋನ್ ಮಾಡಿದ್ರೆ ಅವನು ಎದುರುಗಡೆ ನಿಂತ್ಕೊಂಡು ಎರಡು ಮಾತು ಮಾತಾಡಿಸ್ಬಿಟ್ಟು ಹಂಗೆ ಫೋನ್ ಕಟ್ ಮಾಡಿ ಇದು ಮಾಡ್ತಾ ಇದ್ದ.
ಓಹೋ, ಓಕೆ. ಈಗ ಪೊಲೀಸರು ಅರೆಸ್ಟ್ ಮಾಡಿದಾರಾ?
ಅರೆಸ್ಟ್ ಮಾಡಿದಾರೆ ಸರ್.
ಏನು ಹೇಳ್ತಾನೆ ಪೊಲೀಸರ ಕೈಲಿ ವಿಚಾರಣೆ ಸಂದರ್ಭದಲ್ಲಿ? ಈಗ ಸಾಕಷ್ಟು ಆರೋಪಗಳು ಬರ್ತಾ ಇದಾವಲ್ಲ, ಏನು ಹೇಳ್ದ?
ಅವನು ಹೇಳ್ತಾ ಇದ್ದಾನೆ ನನಗೆ ಮದುವೆ ಆಗಿದೆ, ಮೊದಲೇ ಮದುವೆ ಆಗಿತ್ತು ಅಂತ ಹೇಳ್ತಾ ಇದ್ದಾನೆ ಈಗ ಅವನು.
ಹ್ಮ್ ಹ್ಮ್ ಆ ಮೊದಲನೇ ಹೆಂಡತಿ ಎಲ್ಲಿದ್ದಾಳೆ, ಏನು ಎತ್ತ, ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ.
ಅವನು ಒಪ್ಕೊಂಡಿದ್ದಾನೆ. ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಯಾವ್ದು ಮಾಹಿತಿ ಇಲ್ಲ ಅದ್ರ ಬಗ್ಗೆ
ಓಕೆ. ಯಾವಾಗ ಅರೆಸ್ಟ್ ಮಾಡಿದ್ದು police?
ಅವರು ಮೊನ್ನೆ ಅರೆಸ್ಟ್ ಮಾಡಿದ್ರು ಸರ್.
ಮೊನ್ನೆ ಅಂದ್ರೆ 1ನೇ ತಾರೀಕು.
ಹಾಂ ಹೌದು ಸರ್.
1ನೇ ತಾರೀಕು ಅರೆಸ್ಟ್ ಆಗಿದ್ರು. ಇನ್ನು ಅಂದ್ರೆ ಸ್ಪಷ್ಟವಾದಂಥ ಮಾಹಿತಿ ಅಂತೂ ನಿಮ್ಗೆ ಯಾವುದು ಸಿಕ್ಕಿಲ್ಲ ಇನ್ನು.
ಇಲ್ಲ ಇಲ್ಲ ಸರ್, ನಿನ್ನೆ ಅವನ್ನ ಇದಕ್ಕೆ ಕಳಿಸಿದ್ದಾರೆ, ಕಸ್ಟಡಿಗೆ ಕಳಿಸಿದ್ದಾರೆ.
ಹ್ಮ್ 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 ಇನ್ನು ವಿಚಾರಣೆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಮಾಹಿತಿನೂ ಕೂಡ ಹೇಳ್ತಾ ಇಲ್ಲ ಅಂದ್ರೆ.
ಇಲ್ಲ ಇಲ್ಲ, ಆದ್ರೆ ಅವನು ಒಪ್ಕೊಂಡಿದ್ದಾನಂತೆ. ನಾವು ಇಲ್ಲಿ ವಿಚಾರಿಸಿದಾಗ ಅವನು ಹೇಳಿದ್ರು, ಹೌದು ಅವನಿಗೆ ಮೊದಲೇ ಮದುವೆ ಆಗಿದೆ ಅಂತೇಳಿ ಅವನು ಒಪ್ಕೊಂಡಿದ್ದಾನೆ ಅಂತ ಹೇಳಿದ್ರು
ಹಾ, ಅಲ್ಲ ಓಕೆ, ಈಗ ನೀವು ಅವ್ರ ಸಂಬಂಧಿಕರನ್ನ ಯಾರನ್ನಾದ್ರೂ ವಿಚಾರಿಸಿದ್ರಾ?
ಸರ್.
ಯಾರು ಹೆಂಡತಿ, ಯಾರನ್ನ ಮದ್ವೆ ಆಗಿದ್ದು, ಎಲ್ಲಿದ್ದಾಳ ಅವಳು?
ಅವ್ರನ್ನ ಇಲ್ಲ ಸರ್, ಅಲ್ಲಲ್ಲ ಅವನು ಇಲ್ಲ, ಅವ್ರು ಯಾರು ಅದನ್ನ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ ಸರ್ ಅದನ್ನ.
ಓ ಓಕೆ. ಸೊ ನಿಮಗೂ ಇನ್ನೂ ಕನ್ಫ್ಯೂಷನ್ನು, ಅವನು ಯಾರನ್ನ ಮದ್ವೆ ಆಗಿದ್ದ ಏನು ಅನ್ನೋದ್ರ ಬಗ್ಗೆ.
ಖಂಡಿತ ಸರ್, ಅದ್ರ ಬಗ್ಗೆ ನಮ್ಗೆ ಇನ್ನೂ ಏನ್ ಇಲ್ಲ ಸರ್, ನಮ್ಗೆ ಇನ್ನೂ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್ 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 ಸೊ ಹುಡುಗಿ ಎಲ್ಲಿದ್ದಾಳೆ ಈಗ?
ಅವನೇ ಹುಡುಗಿ ಮನೇಲಿದ್ದಾರೆ ಸರ್ ಅವರು.
ಈಗ ಅಪ್ಪನ ಮನೆಗೆ ಬಂದಿದ್ದಾರೆ.
ಹಾಂ ಹೌದು ಸರ್,
ಹ್ಮ್ ಹ್ಮ್ ಅಂದ್ರೆ ತುಂಬಾ ಚಿತ್ರಹಿಂಸೆ ಕೊಟ್ಟಿದಾರಲ್ಲ, ಅಂದ್ರೆ ಆಸ್ಪತ್ರೆಗೆ ಏನಾದ್ರು ದಾಖಲು ಮಾಡಿದ್ರಾ ಅಂತ ಕೇಳಿದೆ.
ಹೌದು ಸರ್. ಹಾಸ್ಪಿಟ್ಲ್ಗೆ ಇದು ಈ ಸ್ಪೈನಲ್ ಕಾರ್ಡಲ್ಲಿ ಸ್ವಲ್ಪ ಬಲ್ಜ್ ಆಗಿದೆ, ಅವನು ಒದ್ದಿರೋದು, ಕಾಲಲ್ಲಿ ಒದ್ದಿರೋದು ಸ್ಪೈನಲ್ ಕಾರ್ಡಲ್ಲಿ ಸ್ವಲ್ಪ ಬಲ್ಜ್ ಆಗಿದೆ.
ಹ್ಮ್. ಓ ಯಪ್ಪ. ಹಾ.
MRI scan ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅವರು 3 months ರೆಸ್ಟಲ್ಲಿ ಇರಲಿ, 1 month bed ರೆಸ್ಟಲ್ಲಿ ಇರಲಿ ಅಂತ ಹೇಳಿ ಅವರು ಸಜೆಸ್ಟ್ ಮಾಡಿದ್ದಾರೆ.
ಹ್ಮ್ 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 ಮಾಟ ಮಂತ್ರನೂ ಮಾಡಿಸಿದ್ರು ಅಂತ ಕೇಳ್ಪಟ್ವಿ, ಆದ್ರೂ ಆ ಆರೋಪ ಕೂಡ ಇದೆ.
ಹೌದು ಸರ್, ಹೌದು ಸರ್, ಎಲ್ಲ ಹೌದು ಸರ್.
ಮನೆಗೆ ಬಂದಿದ್ರಂತ.
ಅವರ ತಾಯಿದು ಅದೇ ಕೆಲಸ ಸರ್.
ಹಾ ಹಾ.
ಅವ್ರ ತಾಯಿದು ಬರೀ ಮಾಟ ಮಂತ್ರ ಮಾಡೋದು ಇದೇ ಕೆಲಸ ಅವ್ರ ತಾಯಿದು
ಹ್ಮ್. ಉದ್ಯಮಿ ಅಂದ್ರೆ ಏನ್ ಕೆಲಸ ಒಂದು, ಏನ್ ಉದ್ಯಮ ನಡೆಸ್ತಾ ಇದ್ದ?
ಸರ್. ಅವ್ರಿಗೆ ಬಾಡಿಗೆ ಬರುತ್ತೆ.
ಹಾ
ಅವ್ರು ಹೇಳಿದ್ ನಮಗೆ 15 ಲಕ್ಷ ಬಾಡಿಗೆ ಬರುತ್ತೆ.
ಹಾ.
ನಮ್ಗೆ ಒಬ್ಬನೇ ಮಗ ಇರೋದು, ನಮ್ಮನ್ ಕಂಡ್ರೆ ನಮ್ಮ ಸಂಬಂಧದಲ್ಲಿ ಯಾರಿಗೂ ಆಗಲ್ಲ, ಯಾರ ಮಾತನ್ನು ಕೇಳಬೇಡಿ ಅಂತ ಹೇಳಿ ನಮ್ಮನ್ನ ಯಾಮಾರ್ತಾರೆ ಸರ್ ಅವ್ರು.
ಹ್ಮ್ ಹ್ಮ್. ಮನೆ ಕಡೆ ಚೆನ್ನಾಗಿದ್ದಾರೆ, ಒಂದ್ ಕಡೆ ಚೆನ್ನಾಗಿರ್ಲಿ ನಮ್ಮನೆ ಮಗ್ಳುನು ಅಂತ ಮದುವೆ ಮಾಡ್ಕೊಟ್ಟಿದ್ವಿ.
ಚೆನ್ನಾಗಿದ್ದಾರೆ, ಹಾಂ ಹಾಂ ಹಂಗಂತ ನಾವು ಮಾಡಿದ್ವಿ.
ಹ್ಮ್ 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 ಹ್ಮ್
ಅವ್ರಿಗೆ ಏನೇನ್ ಬೇಕೋ ಅದೆಲ್ಲಾನು ಇವರು ಬಾಬು ರೆಡ್ಡಿ ಅವರು ಏನೇನ್ ವ್ಯವಸ್ಥೆ ಬೇಕೋ ಪ್ರತಿಯೊಂದು ಮಾಡ್ಕೊಟ್ಟಿದ್ದಾರೆ ಸರ್ ಅವ್ರಿಗೆ.
ಹ್ಮ್. 15 ಲಕ್ಷ ಬರ್ತಾ ಇದೆಯಾ ಬಾಡಿಗೆ? ಬಾರಿಸಿದ್ರ ಇದೆಯಾ ಮನೆಗಳು?
ಅದ್ರ ಬಗ್ಗೆ ಈಗ ಅವ್ರಿಗೊಂದು 10 ಅಪಾರ್ಟ್ಮೆಂಟ್ ಏನೋ ಇದೆ ಅಷ್ಟೇ, ಆಸ್ತಿ ಪಾಸ್ತಿ ಏನಿಲ್ಲ
ಹ್ಮ್ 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 ಹ್ಮ್.
ಅಂತ ಅವ್ರು ಹೇಳ್ತಾ ಇರೋದು. ಇದು HAL station ಅಲ್ಲಿ ಇದಕ್ಕೆ ಮೊದಲೇ ಅವನ ಮೇಲೆ ಅವ್ರ ಅಪ್ಪ ಅಮ್ಮನ್ನ ಹೊಡೆದಿರೋದು 2 ಕಂಪ್ಲೇಂಟ್ ಇದೆಯಂತೆ ಈಗ ಸ್ಟೇಷನ್ ಅಲ್ಲಿ ಅವ್ರು ಹೇಳ್ತಾ ಇದಾರೆ.
ಓಹೋ. ಹ್ಮ್ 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 ಹ್ಮ್
ಅವ್ರ ಅಪ್ಪ ಅಮ್ಮನ್ನೇ ಅಸಾಲ್ಟ್ ಮಾಡಿರೋದು 2 ಕಂಪ್ಲೇಂಟ್ HAL station ಅಲ್ಲಿ ಇದೆ ಸರ್.
ಹ್ಮ್ ಹ್ಮ್. ದುರಂತ ಸರ್, ಒಂದೇ ಒಂದು ತಿಂಗಳಿಗೆ ಹಿಂಗೆಲ್ಲ ಒಂದು ಒಳ್ಳೆ ಕಡೆ ಇರಲಿ, ಮಗಳು ಚೆನ್ನಾಗಿರ್ಲಿ ಅಂತ ಮದುವೆ ಮಾಡಿಕೊಟ್ಟಿದ್ದೀರಾ. ಮರ್ಸಿಡೆಸ್ ಕಾರೆಲ್ಲ ಕೊಟ್ಟು 5 kg ಚಿನ್ನ, ಅದು ಈ ಕಾಲದಲ್ಲಿ 5,000 ರೂಪಾಯಿ ಗ್ರಾಮ್ ಇರೋ ಕಾಲದಲ್ಲಿ 5 kg ಚಿನ್ನ ಕೊಟ್ಟಿದ್ದೀರಾ ಅಂದರೆ. ಓಕೆ, thank you Rajesh ಅವರೇ News18 ಜೊತೆ ಮಾತನಾಡಿದ್ದಕ್ಕೆ. ನೋಡೋಣ ಪೊಲೀಸರು ಯಾವ ರೀತಿಯಾಗಿ ಬಾಯಿ ಬಿಡಿಸ್ತಾರೆ ಈತನ ಕೈಲಿ ಅಂತ.
ಅವತ್ತೊಂದು ದಿನ ನನಗೆ ಗೊತ್ತಾಗ್ಬಿಡ್ತು ಅಂತ ಹೇಳಿ ನನ್ನನ್ನು ಮಾಟ ಮಂತ್ರ ಮಾಡಿ ಸಾಯ್ಸಾಕ್ಬೇಕು ಅಂತ ಅವರು ಪ್ಲಾನ್ ಮಾಡಿದ್ರು ಸರ್. ನಾನು ಫೋನ್ನಲ್ಲಿ ಕೇಳಿಸ್ಕೊಂಡ್ಬಿಟ್ಟೆ ಬೆಳಿಗ್ಗೆ, ಅವ್ರು ಇವತ್ತು ಮುಗಿಸ್ಬಿಡ್ಬೇಕಮ್ಮ, ಇವತ್ತು ಆಗ್ಲೇ ಬಿಡಬೇಕು ಅಂತ ಎಲ್ಲ ಹೇಳ್ತಿದ್ರು. ತುಂಬ ಭಯ ಆಗ್ಬಿಟ್ಟು ನಾನು ದೇವ್ರ ಪ್ರಾರ್ಥನೆ ಮಾಡ್ತಿದ್ರೆ ಕತ್ತಲ್ಲಿದ್ದ ತುಳಸಿ ಹಾರ ರುದ್ರಾಕ್ಷಿ ಒಂದು ಹಾಕ್ಕೊಂಡೇ ಇರ್ತೀನಿ, ಅದನ್ನ ಕಿತ್ತಾಕಿ ಚೂರ್ ಚೂರ್ ಮಾಡಿ, ಏನ್ ದೇವ್ರು ನಿಮ್ಮ ಅಮ್ಮನ್ ಕರ್ಸು, ಅವಳು ಸತ್ತೋಗಿದ್ದಾಳೆ, ಯಾರು ಬರ್ತಾರೆ ನಿನ್ ರಕ್ಷಣೆಗೆ ನೋಡ್ತೀನಿ ನನ್ ದೇವ್ರೇ ಅಂತ ಕಿರ್ಚ್ತಿದ್ರೆ ಬಂದು ನಿಂಬೆ ನೋಡ್ದು ಹೊಡ್ದು
ಫೋನ್ ಸಹಿತ ಕೂಡ ಇಡ್ತಾ ಇಲ್ಲ.
ಹೆಡ್ಫೋನ್ ಇದೆಯಾ?
ಕೈಗೆ ಫೋನೇ ಕೊಡ್ತಿರ್ಲಿಲ್ಲ ಸರ್.
ಹೆಡ್ಫೋನ್
ಮನೆ ಕೂಡ ಮನೆಗೆ ಕಳಿಸ್ತಿರ್ಲಿಲ್ಲ ಇವರು.
ನಿಮ್ಮದು ಯಾರಾದ್ರೂ ಇದೆಯಾ?
ನಮ್ಮ ಅಪ್ಪನಿಗೆ ಸುಳ್ಳು ಹೇಳೋದು ನನ್ನ ಬಗ್ಗೆ, ಅವರು ಅವಳೇ ಬರೋಕೆ ಇಷ್ಟ ಇಲ್ಲ ಅಂತ ಹೇಳೋದು, ನನ್ನನ್ನು ಕರ್ಕೊಂಡೇ ಹೋಗ್ತಾ ಇರ್ಲಿಲ್ಲ, ಯಾರ ಹತ್ರ ಮಾತಾಡ್ಸಕ್ ಬಿಡ್ತಾ ಇರ್ಲಿಲ್ಲ.
ಇಲ್ಲ ಇಲ್ಲ,
ಇವಾಗ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಬಂದ್ರೆ ಅವನು 10 ದಿನದಲ್ಲಿ ನಾನು ಆಚೆ ಬರ್ತೀನಿ, ನಾನು ನೋಡ್ಕೊಂತೀನಿ, ನನಗೆ ಗೊತ್ತು ಅಂತ ಜೀವ ಬೆದರಿಕೆ ಕೊಡ್ತಾನೆ.
ನನಗೆ ಸಿಕ್ಕದೇ ಇರೋವಳು.
ಇದು ಇನ್ಸಿಡೆಂಟ್ ಆಗಿದ್ದ ದಿನ ನನಗೆ ಸಿಗದೆ ಇರೋವಳು ಯಾರಿಗೂ ಸಿಕ್ಕಬಾರ್ದು ಸರ್. ಮೂವೀಸ್ ನೋಡೋದು ಸರ್, ಮೂವೀಸ್ ಅದೇ
ಸಾಯ್ಸಾಕ
ಏನು ಮೂವೀಸು?
ಏನೋ ಒಂಥರ ಸೈಕೋಟಿಕ್ ಮೂವೀಸ್ ನೋಡೋದು, ನೋಡ್ಕೊಂಡು ನೋಡ್ಕೊಂಡು ಸೈಕೋಟಿಕ್ ಆಗಿ ಬಿಹೇವ್ ಮಾಡೋದು, ಆ ವಿಲನ್ ಡೈಲಾಗ್ಸ್ನೆಲ್ಲ ರಿಪೀಟ್ ರಿಪೀಟ್ ಮಾಡಿ ಮಾಡಿ ಹೇಳೋದು, ಒಂಥರ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ದ ಸರ್
ಮಾಮೂಲಿಯಾಗಿ ನಾನು ವಿಲನ್ ಡೈಲಾಗ್ಸ್.
ಎಷ್ಟು ದಿವಸದಿಂದ ಈ ಥರ ಮಾಡ್ತಾಯಿದ್ರು ಅವರು?
ಮನೆಯಲ್ಲಿ. ಸರ್ ಮದುವೆ ಆಗಿದ್ದು ಫಸ್ಟ್ ದಿನದಿಂದನೂ ಸರ್ 29, 28.
ಯಾವತ್ತು ಮದುವೆ ಆಗಿದ್ದು? ಡೇಟ್ ಏನು ಮೇಡಮ್?
ನಾಗರಹಾವನ್ನ ನೋಡಿ ಮನೆಯವರಿಗೆ ಫುಲ್ ಶಾಕ್. ಮನೇಲಿ ಇಲಿ ಓಡಾಡಿದ್ರೇ ಶಾಕ್ ಆಗ್ತಾರೆ ಅಂತದ್ರಲ್ಲಿ ನಾಗರಾವು ಬಂದಿರೋದನ್ನ ನೋಡಿದ್ರೆ ಶಾಕ್ ಆಗ್ದಂಗಿರ್ತಾರ ಮನೆಯವರು. ಫುಲ್ ಶಾಕ್ ಆಗ್ಬಿಟ್ರು ನಾಗರಾವು ಮನೆಯೊಳಗಿದ್ದಿದ್ದನ್ನ ನೋಡಿ. ನೆಲಮಂಗಲದ ನಿಡವಂದ ಗ್ರಾಮದಲ್ಲಿ ಘಟನೆ ನಡೆದಿದೆ. ಹಾವನ್ನ ರಕ್ಷಣೆ ಮಾಡಿದ್ದಾರೆ. ಈ ಹಾವು ಬಂದಿದೆ ಅಂತ ತಿಳಿಸ್ತಿದ್ದ ಹಾಗೆ ಸ್ನೇಕ್ ರಾಜು ಎಂಬುವರು ಮನೆಗೆ ಬಂದು ಆ ಹಾವನ್ನ ರಕ್ಷಣೆ ಮಾಡಿರುವಂಥದ್ದು. ಹಾವಿಗೆ ಕರ್ಪೂರವನ್ನ ಹಚ್ಚಿ ಆರತಿಯನ್ನ ಮಾಡಿದ್ದಾರೆ ಮನೆ ಮಾಲೀಕ. ಸಾವನದುರ್ಗ ಅರಣ್ಯ ಪ್ರದೇಶಕ್ಕೆ ಬಿಟ್ಟು ಮಾನವೀಯತೆಯನ್ನ ಕೂಡ ಮೆರೆದಿದ್ದಾರೆ ಸ್ನೇಕ್ ರಾಜು. ಸೊ ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಮನೆಯ ಒಳಗಡೆ, ಅದರಲ್ಲೂ ಮನೆ ಒಳಗಡೆ ಅನ್ನೋದ್ರ ಜೊತೆಗೆ ದೇವರ ಕೋಣೆಯ ಒಳಗಡೆ ನಾಗರ ಹಾವು ಪ್ರತ್ಯಕ್ಷ ಆಗಿದ್ದಂಥದ್ದು ಮನೆಯವರಿಗೆ ಶಾಕ್ ಆಗಿತ್ತು. ಅದರಲ್ಲಿ ದೇವರ ಕೋಣೆಗೆ ಬಂದಿದ್ದಂಥ ಹಿನ್ನೆಲೆಯಲ್ಲಿ ದೈವ ಭಕ್ತಿ ಕೂಡ ಇದ್ದಿದ್ದಂಥದ್ದು. ಎಲ್ಲರೂ ಕರ್ಪೂರವನ್ನ ಹಚ್ಚಿ ಆರತಿಯನ್ನ ಬೆಳಗಿದ್ದಾರೆ. ಹಾವು ಬಂದಿದೆ ಅಂತ ಗೊತ್ತಾಗ್ತಿದ್ದ ಹಾಗೆ ಅಲ್ಲಿರುವಂತ ಸ್ನೇಕ್ ರಾಜು ಎಂಬುವರಿಗೆ ಕರೆಯನ್ನ ಮಾಡಿರುವಂಥದ್ದು ಹಾವನ್ನ ಹಿಡಿಲಿಕ್ಕೆ.
ಏ ನಡಿ, ಬಾಕ್ಲು ಬಿಡು ನಡಿ. ಸೌಂಡ್ ಕೇಳಿಸ್ತದೆ, ನಾನು ಬಾಕ್ಲು ಪಕ್ಕದ.
ತದನಂತರ ಅಲ್ಲೇ ಇರುವಂತಹ ಸಾವನದುರ್ಗ ಅರಣ್ಯ ಪ್ರದೇಶಕ್ಕೆ ಹಾವನ್ನ ಬಿಡಲಾಗಿದೆ. ಆ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಹಾವನ್ನ ಸ್ನೇಕ್ ರಾಜು ಅವರು ಇಟ್ಕೊಳ್ತಿದ್ದ ಹಾಗೆ ಕರ್ಪೂರವನ್ನ ಹಚ್ಚಿ ಆ ಹಾವಿಗೆ ಆರತಿಯನ್ನ ಕೂಡ ಬೆಳಗಿದ್ರು.
ಸ್ವಾಮಿಗಳು ತಮ್ಮ ಹೆಸರು? ಬಸವರಾಜು. ಬಸವರಾಜು.
ಮೂಲೆ ಅಲ್ಲೇ ಇದು ಕಾಣಿಸ್ತದೆ ನೋಡಿ.
ಓಕೆ. ಸರ್, ಎಡೆ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ.
ಸರ್, ಬಾಡಿನಲ್ಲಿ ಸ್ವಲ್ಪ ವೇರಿ ಬರುತ್ತೆ.
ದೇವರ ಕೋಣೆ ಒಳಗೆ ಬಂದಿದ್ದಂತ ಹಿನ್ನೆಲೆಯಲ್ಲಿ ದೇವರೇ ಬಂದಿದೆ ಅನ್ನುವ ಒಂದು ಕಾರಣಕ್ಕೋಸ್ಕರ ಅದಕ್ಕೆ ಯಾವುದೇ ರೀತಿಯಾದಂಥ ಹಿಂಸೆಯನ್ನ ಕೂಡ ಮಾಡಿಲ್ಲ.
ರವಿ ಸ್ವಾಮಿ. ಸ್ವಾಮಿ ಕುಕ್ಕೆ ಸುಬ್ರಹ್ಮಣ್ಯ ಘಾಟಿ.
ಈ ಕುರಿತಂತೆ ಮಾತಾಡ್ಲಿಕ್ಕೆ ಬಸವರಾಜ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಆ ಮನೆಯ ಮಾಲೀಕ. ನಮಸ್ಕಾರ ಬಸವರಾಜ್ ಅವರೇ.
ಸ್ವಾಮಿ.
ಬಸವರಾಜ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ಹೇಳಿ ಸ್ವಾಮಿ.
ಸರ್, ಯಾವಾಗ ಬಂದಿದ್ದು ಹಾವು?
ಸ್ವಾಮಿ ಶರಣು.
ಹೇಳಿ ಸ್ವಾಮಿ ಅವರೇ, ಯಾವಾಗ ಬಂದಿದ್ದು ಹಾವು?
ಹಾವು ಬಂದ್ಬಿಟ್ಟು ಮೊನ್ನೆ ದಿವಸ ಬಂದು 11:30ಗೆ ಮನೆಗೆ ಬಂತು ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
11:30ಗೆ ಮನೆಗೆ ಬಂದಿದ್ದು ಸೀದಾ ಎಲ್ಲೂ ಹೋಗಿಲ್ಲ, ದೇವ್ರ ಮನೆಗೆ ಹೋಯ್ತು ಸ್ವಾಮಿ. ದೇವ್ರ ಮನೆಗೆ ಹೋಗಿ ಬಲ್ಲಗಡೆಯಿಂದ ಬಂದು ದೇವ್ರ ಫೋಟೋದ ಹತ್ರ ಹಿಂದೆಗಡೆ ಮೂಲೆಯಲ್ಲಿ ಬಂದು ಅಲ್ಲೇ ಮಲಗ್ಬಿಟ್ಟಿತ್ತು ಸ್ವಾಮಿ.
ಹ್ಮ್ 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 ಹ್ಮ್
ಅಲ್ಲೇ ಮಲಗಿದಾಗ ನಾವು ಮನೇಲಿ ಇರ್ಲಿಲ್ಲ, ಆಚೆ ಹೋಗಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆ ಸ್ವಾಮಿಗಳು ಹಿಂಗಾಗೈತೆ ಅಂತ ಫೋನ್ ಮಾಡಿದ್ರು. ಹಿಂದನೆ ಬಂದು ನೆಲಮಂಗಲದವ್ರಿಗೆ ಅವ್ರಿಗೆ ರಾಜಸ್ವಾಮಿಗಳಿಗೆ ಫೋನ್ ಮಾಡಿದ್ವಿ.
ಹ್ಮ್ ಹ್ಮ್
ಫೋನ್ ಮಾಡ್ತಿದ್ದಂಗೆ ಪಾಪ ಅವ್ರು ಬಂದ್ರು.
ಹ್ಮ್ ಹ್ಮ್
ಬಂದು ಹಿಡಿದು ಪಾಪ ಇದ್ ಮಾಡಿದ್ರು ಸ್ವಾಮಿ.
ನಿನ್ನೆನ ಸ್ವಾಮಿ ಬಂದಿದ್ದು?
ನಿನ್ನೆ ಎಲ್ಲ ಮೊನ್ನೆ ದಿವಸ ಸ್ವಾಮಿ, ಮಂಗಳವಾರ.
ಮೊನ್ನೆ ದಿವಸ. ಅಂದ್ರೆ ಏನು, ನಿಮ್ಮ ಮನೆ ಪಕ್ಕ ಕಾಡೇನಾದ್ರು ಇದೆಯಾ?
ಕಾಡು ಗಿಡದಿಂದ ಎಲ್ಲ ಸ್ವಾಮಿ, ಗಿಡ ಸಣ್ಣ ಪುಟ್ಟ ಹಿಂಗೆ ಎಲ್ಲ ಹಸಿರು ಬೆಳೆದಿದೆ.
ಹ್ಮ್ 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 ಅದು ದೇವ್ರ ಕೋಣೆ ಒಳಗೆ ಇದ್ದಿದ್ ನೋಡಿದ್ರೆ ಆಶ್ಚರ್ಯನೇ, ಯಾಕಂದ್ರೆ ದೇವರ ಭಕ್ತಿ.
ದೇವ್ರ ಮನೆ ಬಿಟ್ಟು ಈಚೆಗೆ ಬರ್ಲೇ ಇಲ್ಲ ಸ್ವಾಮಿ. 2-3 ಅವರ್ ಅಲ್ಲೇ ದೇವ್ರ ಮನೆಯಲ್ಲೇ ಅಲ್ಲೇ ಇತ್ತು ಸ್ವಾಮಿ.
ಹ್ಮ್ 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 ಯಾರು ನೋಡಿದ್ದು ಫಸ್ಟ್? ಯಾರು ನೋಡಿದ್ದು ಸ್ವಾಮಿ?
ನಮ್ಮ ಮನೆ ಸ್ವಾಮಿಗಳು.
ಹ್ಮ್ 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 ಪೂಜೆ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಗೊತ್ತಾಗಿದೆ.
ಅವರು ಇಮಿಡಿಯೇಟ್ ಆಗಿ ಇಲ್ಲ ಪೂಜೆ ಸ್ವಾಮಿ ಅಲ್ಲ, ಬಾಕ್ಲು ಹಾಕ್ಬಿಟ್ಟಿತ್ತು ಸ್ವಾಮಿ. ಸೀದಾ ಮನೆಗೆ ಬಂತಂತೆ ಸ್ವಾಮಿ ಸೀದಾ.
ಹಾ ಹಾ ಹಾ
ಅವರು 2-3 ಬಸ್ಸೆ ನೀರ್ ಎರ್ಚಿದ್ದಾರೆ, ಹತ್ ಕಡೆಗೆ ಹೋಗಪ್ಪ ಹತ್ ಕಡೆಗೆ ಹೋಗಪ್ಪ ಅಂತ ಎರ್ಚಿದ್ದಾರೆ. ಅದು ಎಡೆ ಎತ್ತಿಲ್ಲ, ನಾಗರಾವ್ ಅಂತ ಗೊತ್ತಿಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಅವ ನೀರ್ ಎರ್ಚಿದ್ರು ಸೀದಾ ಒಳಗಡೆ ಬಾಕ್ಲು ಸಂಧಿ ಒಳಗಾಸಿಂದ ಸೀದಾ ಹೋಗಿ ಸೀದಾ ದೇವ್ರ ಮನೆಗೆ ಹೋಗೈತೆ ಸ್ವಾಮಿ. ದೇವ್ರ ಮನೆಗೆ ಹೋಗಿ ಬಲ್ದಗಡೆ ಫುಲ್ ಎಲ್ಲ ಫೋಟೋಗಳಿದೆ, ಫೋಟೋ ಸುತ್ತಾಕೊಂಡು ಅಲ್ಲಿ ಅಯ್ಯಪ್ಪ ಸ್ವಾಮಿ ವಿಗ್ರಹ ಇತ್ತು.
ಹ್ಮ್ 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 ಹ್ಮ್
ಅಯ್ಯಪ್ಪ ಸ್ವಾಮಿ ವಿಗ್ರಹ ಪಕ್ಕನೇನೆ ಇತ್ತು ಸ್ವಾಮಿ ಅದು.
ಹ್ಮ್ ಹ್ಮ್ ನೀವು ಮಾಲೆ ಹಾಕಿದ್ದೀರಾ?
ನಾನು 108 ದಿವಸ ಸ್ವಾಮಿ, 39ನೇ ವರ್ಷ ಇದು.
ಓ ಹೌದಾ, ಓಕೆ ಓಕೆ.
ವರ್ಷಕ್ಕೆ 8 ಸತಿ 10 ಸತಿ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಒಂದ್ ತಿಂಗಳಾಯ್ತು ಮಾಲೆ ಹಾಕಿ.
ಹ್ಮ್ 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 ಹ್ಮ್
ಡೈಲಿ ಬೆಳಿಗ್ಗೆ ಸಂಜೆ 2 ಟೈಮು ಪೂಜೆ ಮಾಡ್ತೀವಿ ಸ್ವಾಮಿ ಅಲ್ಲಿ.
ಹ್ಮ್ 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 ನೀವೇ ಅಲ್ವಾ ಪೂಜೆ ಮಾಡ್ತಿದ್ದಿದ್ದು ಈಗ ನಾಗರಹಾವಿಗೆ?
ನಾನೇ ಪೂಜೆ ಮಾಡ್ತೀವಿ ಸ್ವಾಮಿ.
ಹ್ಮ್ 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 ಅದಾದ್ಮೇಲೆ ಎಲ್ಲಿ ಬಿಟ್ರಿ ಹಾವನ್ನ?
ಅದನ್ನ ಇವ್ರ ಹತ್ರನೇ ಕೊಟ್ವಿ ಸ್ವಾಮಿ, ಇವರು ಕಾಡಿಗೆ ಬಿಡ್ತೀವಿ ಅಂತ ಹೇಳಿದ್ರು ಸ್ವಾಮಿ.
ಹ್ಮ್ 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 ಓಕೆ, thank you Basavaraj ಸ್ವಾಮಿ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ.
ರವಿ ಸ್ವಾಮಿ.
ಸಿಪಿ ಯೋಗೇಶ್ವರ್ ಅವರಿಗೆ ಮಂತ್ರಿಗಿರಿ ಫಿಕ್ಸ್ ಆಗ್ತಿದ್ದ ಹಾಗೆ, ಯಾವಾಗ ಯಡಿಯೂರಪ್ಪನವರು 100ಕ್ಕೆ 100ರಷ್ಟು ಅವರು ಮಂತ್ರಿ ಆಗ್ತಾರೆ ಮಾಡ್ತೀವಿ ಅಂತ ಹೇಳ್ತಿದ್ದ ಹಾಗೆ ಕೆಲವರೆಲ್ಲರೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ರೇಣುಕಾಚಾರ್ಯ ಅವರು ಸೇರಿದಂತೆ, ವಿಶ್ವನಾಥ್ ಅವರು ಸೇರಿದಂತೆ. ಸೊ ಬಹಿರಂಗವಾಗಿ ಬಿಜೆಪಿ ನಾಯಕರ ವಿರುದ್ಧ ಕಿಡಿಕಾರ್ಲಿಕ್ಕೆ ಕೆಲವು ನಾಯಕರು ಶುರು ಮಾಡಿದ್ರು. ರಾಜ್ಯದ ಬೆಳವಣಿಗೆಗಳಿಗೆ ವರಿಷ್ಠರು ಅಂದ್ರೆ ಹೈಕಮಾಂಡ್ ಫುಲ್ ಗರಂ ಆಗಿದೆ. ರಾಜ್ಯದಲ್ಲಿ ಬಿಜೆಪಿ ನಾಯಕರ ಹೇಳಿಕೆಗಳನ್ನ ಗಮನಿಸ್ತಾ ಇದೆ. ಶಾಸಕರು ಮುಖಂಡರ ಅಶಿಸ್ತಿನ ವರ್ತನೆಗೆ ಬ್ರೇಕ್ ಹಾಕಿ ಅಂತ ಖಡಕ್ ಆಗಿ ಹೇಳಿದ್ದಾರೆ. ನಳಿನ್ ಕುಮಾರ್ ಕಟೀಲ್ಗೆ ಜೆಪಿ ನಡ್ಡಾ ಸೂಚನೆಯನ್ನ ಕೊಟ್ಟಿರುವಂತದ್ದು. ಬಹಿರಂಗ ಹೇಳಿಕೆಗಳನ್ನ ನೀಡದಂತೆ ಸೂಚನೆಯನ್ನ ಕೊಡಲಾಗಿದೆ. ಪಕ್ಷದ ಚೌಕಟ್ಟು ಮೀರಿ ವರ್ತಿಸಬಾರದು, ಅಶಿಸ್ತಿಗೆ ಕಡಿವಾಣ ಹಾಕುವಂತೆ ಸೂಚನೆಯನ್ನ ನೀಡಲಾಗಿದೆ. ನಳಿನ್ ಕುಮಾರ್ ಕಟೀಲ್ಗೆ ಜೆಪಿ ನಡ್ಡಾ ಅವರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಸೂಚನೆಯನ್ನ ನೀಡಿದ್ದಾರೆ. ಇದು ಪಕ್ಷದ ವಿರುದ್ಧವಾಗಿ ಕೂಡ ಮಾತನಾಡಿದಂತಾಗುತ್ತೆ. ಇನ್ನ ಶಿಸ್ತಿನ ಪಕ್ಷ ಅಂತ ಕರೆಸಿಕೊಳ್ಳುತ್ತೆ ಬಿಜೆಪಿ, ಅವರ ನಾಯಕರು ಹೇಳುವಂಥದ್ದು ಶಿಸ್ತಿನ ಪಕ್ಷ ನಮ್ಮದು ಅಂತ. ಸೊ ಹೀಗಾಗಿ ಅಶಿಸ್ತು ಕಂಡು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಬ್ರೇಕ್ ಹಾಕ್ಬೇಕು ಅಂತ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಬಿಜೆಪಿ ರಾಜ್ಯ ಅಧ್ಯಕ್ಷರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನಂದ್ ಪಟೇಲ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ್ ಪಟೇಲ್, ಗಮನಿಸ್ತಾನೆ ಇದೀವಿ, ಇದು ಸಿಪಿ ಯೋಗೇಶ್ವರ್ ಅವರು ಅನ್ನೋದಕ್ಕಿಂತ ಅವ್ರ ವಿಚಾರ ಅನ್ನೋದಕ್ಕಿಂತ ಅದಕ್ಕಿಂತ ಮುಂಚಿತವಾಗಿ ಗಮನಿಸೋದಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಂದ ತಗೊಳ್ಳೋದಾದ್ರೆ ಅವರು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು, ಅವರಿಗೂ ಕೂಡ ಯಾವುದೇ ನೋಟಿಸ್ ಅನ್ನ ಕೊಟ್ಟಿರ್ಲಿಲ್ಲ. ಈಗ ಅಟ್ಲೀಸ್ಟ್ ಬಿಜೆಪಿಯ ಹೈಕಮಾಂಡೇ ಎಂಟ್ರಿ ಆಗ್ಬೇಕಾಗಿದೆ, ಅಶಿಸ್ತನ್ನ ಸಹಿಸಬಾರ್ದು ಅಂತ.
ಪೃಥ್ವಿರಾಜ್ ಆರ್ನಳ್ಳಿ, ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯ ಕೆಲ ಮುಖಂಡರುಗಳು, ಸಚಿವರುಗಳು ಮತ್ತು ಎಂಎಲ್ಎಗಳು ಮತ್ತು ನಾಯಕರುಗಳು ಪಕ್ಷ ಮತ್ತು ಸರ್ಕಾರದ ವಿರುದ್ಧ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ನಿರ್ಧಾರ, ಸಚಿವ ಸಂಪುಟ ವಿಸ್ತರಣೆ, ಪುನರಾಚರಣೆ ಸಂಬಂಧಪಟ್ಟ ಕೂಡ ಕೆಲವೊಂದು ವಿರೋಧಾಭಾಸಗಳು ಮತ್ತು ಸಭೆಗಳ ಮೇಲೆ ಸಭೆಗಳನ್ನು ಕೂಡ ನಡೆಸಿದ್ದಾರೆ. ಇದು ಎಲ್ಲೊಂದ್ ಕಡೆ ಪಕ್ಷದ ಸಿದ್ಧಾಂತ ಮತ್ತು ಪಕ್ಷದ ಶಿಸ್ತನ್ನ ಉಲ್ಲಂಘಿಸಿದೆ ಅನ್ನೋದು ಬಿಜೆಪಿ ಹೈಕಮಾಂಡ್ ವಾದ ಆಗಿದೆ. ಮತ್ತೆ ಈ ಸಂಬಂಧಪಟ್ಟ ಹಾಗೆ ಜೆಪಿ ನಡ್ಡಾರವರಿಗೆ, ಅಂದ್ರೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರವರು ಕೂಡ ದೂರ ಹೋಗಿರುವಂತದ್ದು. ಹಾಗಾಗಿ ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡ್ತಿರೋ ಸಂಬಂಧಪಟ್ಟ ಹಾಗೆ ಗರಂ ಆಗಿರುವಂತಹ ಜೆಪಿ ನಡ್ಡಾರವರು ಪಕ್ಷದ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರಿಗೆ ದೂರವಾಣಿ ಕರೆ ಮಾಡಿ 20 ನಿಮಿಷಕ್ಕೂ ಹೆಚ್ಚು ಸಮಯ ಮಾತುಕತೆ ನಡೆಸಿದ್ದಾರೆ. ರಾಜ್ಯದಲ್ಲಿ ಆಗ್ತಿರುವ ಬೆಳವಣಿಗೆಯನ್ನ ಪಕ್ಷ ವಿರೋಧಿ ಚಟುವಟಿಕೆ ರೀತಿಯಲ್ಲಿ ನಡೆಸಿಕೊಳ್ತಿರುವಂತದ್ದು ಮತ್ತು ಸರ್ಕಾರದ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಿರುವುದು ಮತ್ತು ಬಹಿರಂಗವಾಗಿ ಕೆಲ ಸಚಿವರು ಮತ್ತು ಶಾಸಕರು ಹೇಳಿಕೆಯನ್ನು ಕೊಡ್ತಿರೋದು, ಸಭೆಗಳು ನಡೆಸಿರುವ ಸಂಬಂಧಪಟ್ಟಾಗೆ ಸ್ವತಃ ನಳಿನ್ ಕುಮಾರ್ ಕಟೀಲ್ ರವರಿಗೆ ತಿಳಿಸಿದ್ದಾರೆ. ಈ ಸಂಬಂಧಪಟ್ಟಾಗೆ ತಾವು ಈ ಬಗ್ಗೆ ಗಮನ ಹರಿಸಬೇಕು ಮತ್ತು ಇಂತಹ ಚಟುವಟಿಕೆಗಳಿಗೆ ಯಾವ ಕೂಡ ಅವಕಾಶವನ್ನು ಕೊಡಬಾರದು. ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಒಂದಷ್ಟು ಶಿಸ್ತನ್ನ ಕಾಪಾಡುವಂತೆ ನೋಡ್ಕೊಳ್ಬೇಕು ಮತ್ತು ಶಿಸ್ತು ಉಲ್ಲಂಘಿಸುವವರಿಗೆ ಎಚ್ಚರಿಕೆಯನ್ನು ಕೊಡಬೇಕು. ಪಕ್ಷದ ಆಂತರಿಕ ವಿಚಾರವನ್ನ ಎಲ್ಲೂ ಕೂಡ ಬಹಿರಂಗ ಮಾಡದಂತೆ ಮತ್ತು ಬಹಿರಂಗವಾಗಿ ಹೇಳಿಕೆ ಕೊಡದಂತೆ ತಡೆ ಹಿಡಿಯಬೇಕು ಅಂತ ಹೇಳಿ ಮತ್ತು ಎಲ್ಲದಕ್ಕೂ ಬ್ರೇಕ್ ಹಾಕ್ಬೇಕಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಇದು ಮತ್ತೆ ಮುಂದುವರಿಯಬಾರದು, ಇದರ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಮುಖಾಂತರ ಬಿಜೆಪಿ ಹೈಕಮಾಂಡ್ ಕೂಡ ಕರ್ನಾಟಕ ರಾಜ್ಯದಲ್ಲಿ ಆಗ್ತಿರ್ತಕ್ಕಂತ ಪಕ್ಷ ಮತ್ತು ಸರ್ಕಾರ ನಡುವಿನ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ಗಮನಿಸುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಸಾಕ್ಷಿ.
ಸೂಕ್ಷ್ಮವಾಗಿ ಗಮನಿಸುತ್ತೆ ಅನ್ನೋದ್ರ ಜೊತೆ ಜೊತೆಗೆ ಬಿಜೆಪಿ ಅಧ್ಯಕ್ಷರು ಎಲ್ಲೋ ಒಂದ್ ಕಡೆ ವೀಕ್ ಅನ್ನುವ ರೀತಿ ಕಾಣಿಸ್ತಾ ಇದೆ. ಒಬ್ರ ಮೇಲೂ ಕ್ರಮ ಕೈಗೊಳ್ಳಲ್ಲ, ಒಬ್ರ ಮೇಲೂ ನೋಟಿಸ್ ಕೊಡಲ್ಲ, ಯಾರು ಏನಾದ್ರೂ ಮಾತಾಡ್ಬೋದು, ಒಬ್ರು ಕರೆಯೋದಿಲ್ಲ, ಯಾವ ಮೀಟಿಂಗ್ ಆದ್ರೂ ಮಾಡ್ಕೊಬೋದು, ಯಾರ ಬಗ್ಗೆನೂ ಹೇಳೋದಿಲ್ಲ, ಈ ರೀತಿಯಾಗಿ ಆಗ್ಬಿಟ್ಟಿದೆಯಲ್ಲ.
ಪೃಥ್ವಿರಾಜ್, ಪ್ರಮುಖವಾಗಿ ಅದೇ ಬಿಜೆಪಿ ಹೈಕಮಾಂಡ್ ಈಗ ಎಂಟರ್ ಆಗುವಂತ ಸ್ಥಿತಿ ನಿರ್ಮಾಣವಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರು ಎಲ್ಲ ಒಂದ್ ಕಡೆ ಪಕ್ಷದ ಚೌಕಟ್ಟಿನೊಳಗಡೆ ಎಲ್ಲ ಒಂದ್ ಕಡೆ ಕರೆದು ಮಾತನಾಡಿಸೋ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಆದ್ರೆ ಯಾರಿಗೂ ಕೂಡ ನೋಟಿಸ್ ಅನ್ನು ಕೊಡ್ತಿಲ್ಲ. ಹಾಗಾಗಿ ಇದು ಕೆಲವು ಶಾಸಕರು ಮತ್ತು ಸಚಿವರುಗಳಿಗೆ ಇದು ಏನ್ ಬೇಕಾದ್ರೂ ಹೇಳಿಕೆ ಕೊಡ್ಬೋದು, ಆದ್ರೆ ರಾಜ್ಯಾಧ್ಯಕ್ಷರು ಯಾವುದೇ ರೀತಿ ನೋಟಿಸ್ ಕೊಡಲ್ಲ ಎಂಬ ಒಂದು ಅವರ ಭಾವನೆ ಕೂಡ ಬಂದಿದ್ರಿಂದಲೂ ಕೂಡ ಪಕ್ಷ ವಿರೋಧಿ ಹೇಳಿಕೆಗಳು ಮತ್ತು ಅಶಿಸ್ತಿನ ಹೇಳಿಕೆಗಳು ಮುಂದುವರೆದಿದೆ. ಹಾಗಾಗಿ ಇದೇ ಕಾರಣಕ್ಕಾಗಿ ನೀವು ಕಡಿವಾಣ ಹಾಕಿ ಅನ್ನೋ ಮುಖಾಂತರ ನೀವು ಸ್ಟ್ರಾಂಗ್ ಆಗ್ಬೇಕು, ನೀವು ಶಿಸ್ತು ಕ್ರಮ ಕೈಗೊಳ್ಬೇಕು, ನೀವು ಎಚ್ಚರಿಕೆ ಕೊಡಬೇಕು, ಎಲ್ಲರಿಗೂ ಬ್ರೇಕ್ ಹಾಕಿ ಅನ್ನೋ ಮುಖಾಂತರ ಪರೋಕ್ಷವಾಗಿ ಕಟೀಲ್ ರವರಿಗೆ ಜೆಪಿ ನಡ್ಡಾ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. Prithviraj.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೊಳ್ಳೇಗಾಲ ಶಾಸಕರಾಗಿರುವಂತ ಮಹೇಶ್ ಅವರು ಬಿಜೆಪಿಗೆ ಹೋಗ್ತಾರಾ ಅನ್ನುವಂತಹ ಒಂದು ಪ್ರಶ್ನೆ ಬಿಜೆಪಿ ಪಕ್ಷದ ಅಂದ್ರೆ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಕಾಡ್ತಾ ಇದೆ. ಇನ್ನೂ ಕೂಡ ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಶೀಘ್ರವೇ ಬಿಜೆಪಿ ಸೇರ್ತಾರಾ ಎನ್ ಮಹೇಶ್ ಅನ್ನುವ ಪ್ರಶ್ನೆ ಎದ್ದಿದೆ. ಬಿಎಸ್ಪಿ ಉಚ್ಚಾಟಿತ ಶಾಸಕರು ಮಹೇಶ್ ಅವರು ಬಿಜೆಪಿಗೆ ಹೋಗ್ತಾರಾ ಅನ್ನೋದಕ್ಕೆ ಉತ್ತರ ಸಿಗ್ಬೇಕಾಗಿರುವಂತದ್ದು. ಕ್ಷೇತ್ರ ಅಭಿವೃದ್ಧಿಯಾದ ದಿನ ಕ್ಷೇತ್ರದ ಜನರಿಗೆ ಗುಡ್ ನ್ಯೂಸ್ ಅನ್ನ ಕೊಡ್ತೀನಿ, ಸರ್ಕಾರ ಸಾಕಷ್ಟು ಅನುದಾನ ಕೊಟ್ರೆ ಪಕ್ಕಾ ಗುಡ್ ನ್ಯೂಸ್ ಅದು ಅಂತ ಹೇಳಿದ್ದಾರೆ. ಕ್ಷೇತ್ರದ ಜನರಿಗೆ ಸರ್ಕಾರ ಸಾಕಷ್ಟು ಅನುದಾನ ಕೊಟ್ರೆ ಪಕ್ಕಾ ಗುಡ್ ನ್ಯೂಸ್ ಅಂದ್ರೆ ಬಿಜೆಪಿಗೆ ಹೋಗ್ತಾರಾ ಅನ್ನುವ ಸುಳಿವನ್ನ ನೀಡಿದ್ದಾರೆ ಎನ್ ಮಹೇಶ್ ಅವರು. ಬಿಜೆಪಿ ಸರ್ಕಾರದ ಜೊತೆ ನಾನು ಚೆನ್ನಾಗಿದ್ದೇನೆ, ಬಿಜೆಪಿ ಸೇರುವಂತ ಆಪ್ಷನ್ ಓಪನ್ ಇದೆ ಅಂತ ಮಹೇಶ್ ಅವರು ಹೇಳಿದ್ದಾರೆ. ಜನರಿಗೆ ಗುಡ್ ನ್ಯೂಸ್ ಕೊಡ್ಲಿಕ್ಕೆ ಬಿಜೆಪಿ ಜೊತೆ ಚೆನ್ನಾಗಿದ್ದೇನೆ ನಾನು ಅಂತ ಹೇಳಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಯಡಿಯೂರಪ್ಪನವರು ಬಹುಮತವನ್ನ ಸಾಬೀತುಪಡಿಸುವಂತ ಸಂದರ್ಭದಲ್ಲಿ ಇವರು ಗೈರಾಗಿದ್ರು.
ಸಂಕ್ರಾಂತಿ ಅಷ್ಟೊತ್ತಿಗೆ ಅನುದಾನ ಸಾಕಷ್ಟು ಕೊಟ್ಟರೆ ಗುಡ್ ನ್ಯೂಸೇ. ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡಿಬಿಟ್ರೆ, ಅಂಬೇಡ್ಕರ್ ಭವನ ಉದ್ಘಾಟನೆ ಮಾಡಿದ್ರೆ, ವಾಲ್ಮೀಕಿ ಭವನ ಉದ್ಘಾಟನೆ ಮಾಡಿದ್ರೆ ಖಂಡಿತ ಗುಡ್ ನ್ಯೂಸ್ ಅದು. ಈಗ BJP ಸರ್ಕಾರ ಇದೆ, BJP ಸರ್ಕಾರ ನನ್ನ ಜೊತೆಗೆ ಚೆನ್ನಾಗಿದೆ, ನಾನು ಅವ್ರ ಜೊತೆಗೆ ಚೆನ್ನಾಗಿದ್ದೀನಿ. ಯಾಕೆಂದರೆ ನಾನು ಹೇಳಿದ್ನಲ್ಲ, ನಮ್ಮ ಜನರಿಗೆ ಗುಡ್ ನ್ಯೂಸ್ ಕೊಡಬೇಕಲ್ಲ, ಅದಕ್ಕೆ ಅನುದಾನಗಳನ್ನ ತಗೊಳ್ಳಿಕ್ಕೆ ಅವ್ರ ಜೊತೆ ಚೆನ್ನಾಗಿದ್ದೀನಿ. ಅವರೆಲ್ಲ ನನಗೆ ಗುಡ್ ಫ್ರೆಂಡ್ಸು, ಇನ್ಕ್ಲೂಡಿಂಗ್ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಜೊತೆ ಚೆನ್ನಾಗಿದ್ದಾರೆ. ಸಂದರ್ಭ ಬರಲಿ, ಆಮೇಲೆ ತೀರ್ಮಾನ ಮಾಡೋಣ. BJPಗೆ ಹೋಗ್ಬೇಕಾ, ಕಾಂಗ್ರೆಸ್ಗೆ ಹೋಗ್ಬೇಕಾ, ಸ್ವತಂತ್ರವಾಗಿರ್ಬೇಕಾ, ಅದನ್ನು ಆಮೇಲೆ ತೀರ್ಮಾನ ಮಾಡೋಣ.
ಬಳ್ಳಾರಿ ಜಿಲ್ಲೆ ವಿಭಜನೆಗೆ ಸೋಮಶೇಖರ್ ರೆಡ್ಡಿ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಮತ್ತೊಮ್ಮೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ರಾಜೀನಾಮೆ ನೀಡಲು ಸಿದ್ಧ ಅಂತ ಹೇಳಿದ್ದಾರೆ ಸೋಮಶೇಖರ್ ರೆಡ್ಡಿ ಅವರು. ಬಳ್ಳಾರಿ ಜಿಲ್ಲೆ ವಿಭಜನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಖಂಡವಾಗಿರಬೇಕು ಬಳ್ಳಾರಿ ಅಂತ ಅವರು ಸಾಕಷ್ಟು ಬಾರಿ ಮಾತನಾಡಿದ್ರು. ಈಗ ರಾಜೀನಾಮೆಗೆ ಸಿದ್ಧ ಅಂತ ಸೋಮಶೇಖರ್ ರೆಡ್ಡಿ ಹೇಳಿದ್ದಾರೆ. ಜಿಲ್ಲಾ ಕೇಂದ್ರಗಳು ಶಿಫ್ಟ್ ಆಗ್ಲಿ, ಆದ್ರೆ ಜಿಲ್ಲೆ ವಿಭಜಿಸಬೇಡಿ. ಈ ಬಗ್ಗೆ ನಾನು ಆನಂದ್ ಸಿಂಗ್ ಜೊತೆ ಮಾತನಾಡುತ್ತೇನೆ. ಮೊಳಕಾಲ್ಮೂರನ್ನ ಬಳ್ಳಾರಿ ಜಿಲ್ಲೆಗೆ ಸೇರಿಸೋದು ಬೇಡ, ಈ ಬಗ್ಗೆ ಶ್ರೀರಾಮುಲು ಜೊತೆಯೂ ಕೂಡ ಚರ್ಚೆಯನ್ನ ಮಾಡ್ತೇನೆ ಅಂತ ಸೋಮಶೇಖರ್ ರೆಡ್ಡಿ ಅವರು ಹೇಳಿದ್ದಾರೆ. ಬಳ್ಳಾರಿಯ ಬಿಜೆಪಿಯ ಶಾಸಕರಾಗಿರುವಂತಹ ಸೋಮಶೇಖರ್ ರೆಡ್ಡಿ.
ಸರ್ಕಾರದಲ್ಲಿ ಇದ್ದು ನೀವು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸರ್ಕಾರದಲ್ಲಿ ಇಲ್ಲ ಅಂತಂದರೆ ನೀವು ಮಾಡ್ಬೋದಾಯಿತು. ಆದರೆ ಹಂಗಾಗಿ ಏನು ಸಂಘಟನೆಗಳು ಮಾಡ್ತಾ ಇದ್ದಾವೋ ಅವರಿಗೆ ಅಟ್ಲೀಸ್ಟು ಒಂದು ಸಪೋರ್ಟ್ ಆಗಿ ನಿಲ್ರಿ ಅಂತ ಹೇಳಿದ್ರು. ಆಯಿತು ಅಂತ ನಾನು ನಿಲ್ತೀನಿ ಅಂತ ಹೇಳಿದೆ.
ಬಹಿರಂಗವಾಗಿ
ನಾನು ರಾಜೀನಾಮೆ ಕೊಡೋದ್ರಿಂದ ಈಗ ಜನರು ಓಟ್ ಹಾಕಿ ಗೆಲ್ಸಿದ್ದಾರೆ. ಈಗ ನಾನು ರಾಜೀನಾಮೆ ಅವ್ರನ್ನ ಕೇಳೇ ಬೇಕಾದ್ರೆ ರಾಜೀನಾಮೆ ಕೊಡ್ತೀನಿ. ಜನರ ಅಭಿಪ್ರಾಯ ಕೇಳ್ಕೊಂಡು ನಾನು ಬೇಕಾದ್ರೆ ಜನರೆಲ್ಲರೂ ಸೇರಿ ರಾಜೀನಾಮೆ ಕೊಟ್ಬಿಟ್ರೆ ಅಂತಂದರೆ ಅವರು ಒಂದು 30 ಸೆಕೆಂಡಲ್ಲಿ ನಾನು ರಾಜೀನಾಮೆ ಕೊಟ್ಬಿಡ್ತೀನಿ. ಇದಂತೂ ಎಲ್ಲರೂ ಮನಸ್ಸಿಗೆ, ಬಳ್ಳಾರಿ ಅಲ್ಲ ಇಡೀ ಜಿಲ್ಲೆಯಲ್ಲಿ ಆ ಕಡೆಯಿಂದ ಕೂಡ ಮನಸ್ಸಿಗೆ ಭಾಳ ಮಂದಿ ನೋವು ಮಾಡ್ಕೊಂಡು ನನಗೆ ಫೋನ್ ಮಾಡ್ತಾ ಇದ್ರು. ಹರಪನಹಳ್ಳಿ ಅವರು, ಹಗರಿಬೊಮ್ಮನಹಳ್ಳಿ ಅವರು, ಹಡಗಲಿ ಅವರು, ಕೂಡ್ಲಿಗಿ ಅವರು, ಎಲ್ಲ ಪ್ರತಿಯೊಬ್ಬರು ಕೂಡ ಯಾಕೆ ಸರ್ ಅಖಂಡವಾಗಿ ಚೆನ್ನಾಗಿತ್ತಲ್ಲ ನಮ್ಮ ಜಿಲ್ಲೆ, ಏನಾಗಿದೆ ಈ ಜಿಲ್ಲೆಗೆ, ಎಲ್ಲ ಅಭಿವೃದ್ಧಿ ಕೂಡ ಜನಾರ್ದನ್ ಇದ್ದಾಗ ಒಳ್ಳೆ ಅಭಿವೃದ್ಧಿ ಆಗಿತ್ತು. ಯಡಿಯೂರಪ್ಪ.
ವಾಡಿಯಲ್ಲಿ ಬಾಲಕಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ 17 ವರ್ಷದ ಯುವಕನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತಾ ಇದೆ. ಹುರಗಲವಾಡಿ ಗ್ರಾಮದ ಯುವಕನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ನಿನ್ನೆ ಘಟನೆ ನಡೆದಾಗ ಕಬ್ಬಿನ ಗದ್ದೆಯಲ್ಲಿ ಅಡಗಿದ್ದ ಆ ಯುವಕ, ಗದ್ದೆಯಲ್ಲಿ ಅವಿತಿದ್ದಂತ ಯುವಕನನ್ನ ಹಿಡಿದಿಟ್ಟುಕೊಂಡಿದ್ರು ಜನ. ನಂತರ ಪೊಲೀಸರಿಗೆ ಕೊಟ್ಟಿದ್ದಾರೆ, ಒಪ್ಪಿಸಿದ್ದಾರೆ. ಪೊಲೀಸರಿಂದ ಮುಂದುವರೆದಿದೆ ವಿಚಾರಣೆ. ಆ ಪ್ರಕರಣಕ್ಕೂ ಈತನಿಗೂ ಯಾವ ರೀತಿಯಾದಂತಹ ಸಂಬಂಧ ಅನ್ನೋದ್ರ ಬಗ್ಗೆ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಪೊಲೀಸರಿಗೂ ಅಸ್ಪಷ್ಟ ಮಾಹಿತಿಯನ್ನ ನೀಡಿ ಗೊಂದಲವನ್ನ ಮೂಡಿಸ್ತಾ ಇದ್ದಾನೆ ಯುವಕ. ಯಾರೋ ಇಬ್ಬರು ಆ ಬಾಲಕಿಯನ್ನ ಎಳೆದೊಯ್ದಿದ್ರು, ತಾನು ಬಿಡಿಸ್ಲಿಕ್ಕೆ ಹೋದೆ, ಆದ್ರೆ ಭಯವಾಗಿ ಗದ್ದೆಯಲ್ಲಿ ಅವಿತು ಕುಳಿತಿದ್ದೆ ಅಂತ ಯುವಕ ಆಕಾಶ್ ಹೇಳ್ತಾ ಇರುವಂತದ್ದು. ಯುವಕನ ಅಸ್ಪಷ್ಟ ಮಾಹಿತಿಯಿಂದಾಗಿ ಪೊಲೀಸರಿಂದ ತೀವ್ರ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಬಾಲಕಿಯನ್ನ ಚಿರತೆ ಎಳೆದೊಯ್ದಿದೆ ಅಂದ್ಕೊಂಡಿದ್ರು ಪೋಷಕರು. ಚಿಕ್ಕಬಳ್ಳಾಪುರದ ಕಮಲಾಪುರದಲ್ಲಿ ಗೃಹಿಣಿಯೊಬ್ಬರು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. 28 ವರ್ಷದ ಮಮತಾ ಮೃತ ದುರ್ದೈವಿ. ನೇಣು ಬಿಗಿದ ಸ್ಥಿತಿಯಲ್ಲಿ ಮಮತಾಳ ಶವ ಪತ್ತೆ ಆಗಿದೆ. ಮಮತಾಳ ಪತಿ ಕುಮಾರ್ ನಾಪತ್ತೆ ಆಗಿರುವಂತದ್ದು. ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ಪತಿಯೇ ಕೊಲೆಗಾರ ಅಂತ ಮಮತಾ ಪೋಷಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರಿನ ಕಮಲಾಪುರದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಸೊ ಪೊಲೀಸರು ಈಗ ತನಿಖೆಯನ್ನ ಮಾಡ್ತಿದ್ದಾರೆ.
28 ವರ್ಷದ ಗೃಹಿಣಿ ಮಮತಾ ಎಂಬಾಕೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂಥದ್ದು. ಮಮತಾಳ ಪತಿ ನಾಪತ್ತೆ ಆಗಿದ್ದಾರೆ. ಇಬ್ಬರು ಮಕ್ಕಳು ಕೂಡ ಇರುವಂಥದ್ದು ಇವರಿಗೆ. ಸೊ ಅಂದ್ರೆ ಈ ಮಹಿಳೆಯ ಗೃಹಿಣಿಯ ಪೋಷಕರು ಆರೋಪವನ್ನ ಮಾಡ್ತಾ ಇರುವಂಥದ್ದು ಗಂಡನೇ ಈಕೆಯ ಕೊಲೆಗೆ ಕಾರಣ ಅಂತ ಹೇಳ್ತಾ ಇದ್ದಾರೆ. ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ.